ಕೃಷಿಕರಿಗೆ ಒಂದು ಆತಂಕ ಎದುರಾಗಿದೆ. ಆಫ್ರಿಕನ್ ದೈತ್ಯ ಬಸವನ ಹುಳದ ಬಾಧೆ ಈ ಪ್ರದೇಶದಲ್ಲೂ ಕೂಡ ಅನೇಕ ತಿಂಗಳುಗಳಿಂದ ಉಂಟಾಗಿದೆ. ಎಷ್ಟು ದೊಡ್ಡ ಗಾತ್ರದಲ್ಲಿ ಬಸವನ ಹುಳ ಇದೆ ಎನ್ನುವುದನ್ನು ತಾವು ಗಮನಿಸ್ತಾ ಇದ್ದೀರಿ.
ಸಾಧಾರಣ ಸುಮಾರು 7-8 ತಿಂಗಳ ಹಿಂದೆಯೇ ಬಸವನ ಹುಳು ಕಂಡು ಬರ್ತಾ ಇದೆ. ಮತ್ತು ಈ ಹೆಚ್ಚಿನ ಮಳೆ ಬರುವಂಥ ಸಂದರ್ಭದಲ್ಲಿ ಬಹುಶಃ ಸಂಜೆಯ ಹೊತ್ತಿಗೆ ಸುಮಾರು 6-7 ಗಂಟೆಯಿಂದ ನಂತರ ಅದು ಅದರ ಸಂಚಾರ ಪ್ರಾರಂಭ ಆಗ್ತದೆ.
ಔಷಧಿ ಯಾವುದು ಆಗುದಿಲ್ಲ ಅಂತ ಹೇಗೆ?
ಔಷಧಿ ಕೊಟ್ಟಿದ್ದಾರೆ, ಅದನ್ನು ಪ್ರಯೋಗ ಮಾಡಿದ್ದೇವೆ, ಅದು ಸಕ್ಸಸ್ ಅಂತ ಆಗಲಿಲ್ಲ ಇಲ್ಲಿವರೆಗೆ.
ಸಾಧಾರಣ ಅದನ್ನು ಒಂದು ಹೆಕ್ಕುವ ಕೆಲಸ ಮಾಡಿದರೆ ಸಾಧಾರಣ ಇವರ ತೋಟದಲ್ಲಿ ಸಾಧಾರಣ 1-2 ಕ್ವಿಂಟಲ್ನಷ್ಟು ಸಿಗ್ಬೋದು, ಅಷ್ಟು ಸಿಗ್ಬೋದು.
ಓಹೋ, ಹಾಂ, ನೋಡ್ತಾ ಇದ್ದೀರಿ, ಹಾಳೆಯನ್ನು ಓಪನ್ ಮಾಡ್ತಾ ಇದ್ದೇನೆ ನೋಡಿ.
ಸರ್, ಅದು ಏನು ಮಾಡ್ತದೆ ಅಂತೇಳಿ ಸ್ವಲ್ಪ ನಾವು ವಿಮರ್ಶೆ ಮಾಡಲಿಕ್ಕೆ ಹೋದೆವು. ನೋಡಿದರೆ ತೆಂಗಿನ ಮರದ ಹಗಲು ನೆಲದ ಇದರಲ್ಲಿ, ರಾತ್ರಿ ಆಗುವ ಮೇಲೆ ಹೋಗುದು.
ಅದು ನಾವು ಇಲ್ಲಿ ಕಳೆ ತೆಗೆದು ಬೇಸಿಗೆಯಲ್ಲೇ ತೆಗೆದಿದ್ದೇವೆ. ಅದರಿಂದ ನಂತರ ಅದು ಚಿಗುರಿ ಬರುವಾಗ ಫುಲ್ಲು ತಿಂತಾ ಉಂಟು, ಇಲ್ಲಿ ಬರಲೇ ಇಲ್ಲ ನೋಡಿ.
ವೀಕ್ಷಕರೇ ನಮಸ್ತೆ. ಉಬರಡ್ಕ ಮಿತ್ತೂರು ಗ್ರಾಮದ ಪಾನತ್ತಿಲ ಪ್ರದೇಶದಲ್ಲಿದ್ದೇವೆ. ಈ ಪರಿಸರದಲ್ಲಿ ಕಳೆದ ಅನೇಕ ತಿಂಗಳುಗಳಿಂದ ಕೃಷಿಕರಿಗೆ ಒಂದು ಆತಂಕ ಎದುರಾಗಿದೆ. ಕೃಷಿಕರಿಗೆ ಯಾವತ್ತೂ ಕೂಡ ಅನೇಕ ಸವಾಲುಗಳು ಇರ್ತವೆ. ಆದರೆ ಆಫ್ರಿಕನ್ ದೈತ್ಯ ಬಸವನ ಹುಳದ ಬಾಧೆ ಈ ಪ್ರದೇಶದಲ್ಲೂ ಕೂಡ ಅನೇಕ ತಿಂಗಳುಗಳಿಂದ ಉಂಟಾಗಿದೆ. ನಾವು ಅಲ್ಲಿ ಇಲ್ಲಿ ಅಥವಾ ಬೇರೆ ತಾಲೂಕುಗಳಲ್ಲಿ ಈ ಒಂದು ಆಫ್ರಿಕನ್ ಬಸವನ ಹುಳ ಬಾಧೆಯ ಬಗ್ಗೆ ಕೇಳಿದ್ದೇವೆ. ಆದರೆ ಈ ಪರಿಸರದಲ್ಲಿ ಕಳೆದ ಅನೇಕ ತಿಂಗಳುಗಳಿಂದ ಈ ಒಂದು ದೈತ್ಯ ಹುಳಗಳು ಕೃಷಿಕರಿಗೆ, ವಿಶೇಷವಾಗಿ ಅಡಿಕೆ, ಕಾಳುಮೆಣಸು ಹೀಗೆ ಕೃಷಿಕರಿಗೆ ತೊಂದರೆ ಉಂಟು ಮಾಡ್ತದೆ ಎನ್ನುವಂಥ ಒಂದು ಮಾಹಿತಿ ನಮಗೆ ಬಂದಿರುವಂಥದ್ದು. ಹಾಗಾಗಿ ಈ ಪ್ರದೇಶಕ್ಕೆ ಬಂದಿದ್ದೇವೆ. ಇಲ್ಲಿಯ ಕೃಷಿಕರು ಏನು ಹೇಳ್ತಾರೆ, ಯಾವ ರೀತಿ ಅದರಿಂದ ಅವರು ತೊಂದರೆಗೊಳಗಾಗ್ತಾ ಇದ್ದಾರೆ ಕೇಳೋಣ ಬನ್ನಿ. ಪ್ರಿಯ ವೀಕ್ಷಕರೇ, ಕೇರಳ ರಾಜ್ಯದಲ್ಲಿ ಕಾಣಿಸಿಕೊಂಡಂಥ ಆಫ್ರಿಕನ್ ಬಸವನ ಹುಳ ಈಗ ನಮ್ಮ ಭಾಗದಲ್ಲೂ ಕೂಡ ಕಾಣಿಸಿಕೊಂಡಿದೆ ಎನ್ನುವಂಥದ್ದು ಕೃಷಿಕರನ್ನು ಸಾಕಷ್ಟು ಆತಂಕಕ್ಕೆ ಈಡು ಮಾಡಿದೆ. ಈ ಹಾವಳಿಯಿಂದ ಕೃಷಿಕರು ಹೈರಾಣಾಗಿದ್ದಾರೆ. ಈ ಬಸವನ ಹುಳು ಕೃಷಿಯನ್ನು ನಾಶ ಮಾಡುವುದರ ಜೊತೆಗೆ ಮನುಷ್ಯನಲ್ಲೂ ಕೂಡ ವಿವಿಧ ಕಾಯಿಲೆಗೆ ಕಾರಣವಾಗ್ತದೆ ಎನ್ನುವುದನ್ನು ಕೂಡ ಜನ ಅರ್ಥಕೊಂಡಿದ್ದಾರೆ. ಇದರಿಂದ ಕೃಷಿಕರಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗಿದೆ.
ಮಳೆಗಾಲದಲ್ಲಿ ಹೆಚ್ಚಾಗಿ ಕಾಡುವಂಥ ಈ ಆಫ್ರಿಕನ್ ಹುಳುವಿನ ಬಾಧೆ ಈ ವರ್ಷ ಪ್ರಥಮವಾಗಿ ಈ ಭಾಗದಲ್ಲಿ ಕಾಣಿಸಿಕೊಂಡಿರುವಂಥದ್ದು. ವಿಶೇಷ ಏನು ಅಂತಂದರೆ, ಒಂದು 3-4 ಕಿಲೋಮೀಟರ್ ಅಂತರದಲ್ಲಿ ಮಾತ್ರ ಇದು ಕಾಣಿಸಿಕೊಂಡಿರುವಂಥದ್ದು. ಗಾತ್ರದಲ್ಲಿ ತುಂಬ ದೊಡ್ಡದಾಗಿರುವಂಥ ಈ ಆಫ್ರಿಕನ್ ಬಸವನ ಹುಳು ಇಡೀ ಕೃಷಿ ತೋಟದಲ್ಲಿ ತುಂಬಿಕೊಂಡಿರುವುದನ್ನು ಕೂಡ ತಾವು ಗಮನಿಸಬಹುದು. ಹೆಚ್ಚಾಗಿ ಹೊಳೆ, ನದಿ ಪಾತ್ರದಲ್ಲಿರುವಂಥ ತೋಟದಲ್ಲಿ ಇದು ಹೆಚ್ಚಾಗಿ ಕಾಣಿಸಿಕೊಂಡಿದೆ. ಹಾಗಾಗಿ ಈ ಪಾನತಿಲ ಪ್ರದೇಶದಲ್ಲೂ ಕೂಡ ಹೊಳೆ ಇದೆ. ಹಾಗಾಗಿ ಈ ಪ್ರದೇಶದ ತೋಟಗಳಲ್ಲಿ ಇದು ಕಂಡುಕೊಂಡಿರುವಂಥದ್ದು. ವೀಕ್ಷಕರೇ, ಗಮನಿಸ್ತಾ ಇದ್ದೀರಿ, ಇಲ್ಲಿ ಒಂದು ಬಕೆಟ್ ಒಂದರಲ್ಲಿ ಇಲ್ಲಿನ ಕೃಷಿಕರು ಇದನ್ನು ಸಂಗ್ರಹಿಸಿ ಇಟ್ಟಿದ್ದಾರೆ. ಎಷ್ಟು ದೊಡ್ಡ ಗಾತ್ರದಲ್ಲಿ ಬಸವನ ಹುಳ ಇದೆ ಎನ್ನುವುದನ್ನು ತಾವು ಗಮನಿಸ್ತಾ ಇದ್ದೀರಿ. ಇದು ಈ ಬೆಳೆಗಳಿಗೆ ಅಡಿಕೆ ಇರ್ಬೋದು, ಕಾಳು ಮೆಣಸು ಇರ್ಬೋದು, ಅದರ ಎಲೆ ಚಿಗುರನ್ನು ತಿನ್ನುವಂಥದ್ದು, ಅದೇ ರೀತಿಯಲ್ಲಿ ಹಿಂಗಾರವನ್ನು ತಿನ್ನುವಂಥದ್ದು ಎಲ್ಲವೂ ಕೂಡ ಮಾಡ್ತಾ ಇದೆ. ವಿಶೇಷವಾಗಿ ಸಂಜೆಯ ವೇಳೆಗೆ, ಮುಸ್ಸಂಜೆಯ ವೇಳೆಗೆ ಇದು ಹೆಚ್ಚಾಗಿ ತೋಟಗಳಲ್ಲಿ ಕಾಣಿಸಿಕೊಳ್ತಾ ಇದೆ ಎನ್ನುವಂತಹ ಮಾಹಿತಿಯನ್ನು ಕೂಡ ಕೃಷಿಕರು ಹೇಳ್ತಾ ಇದ್ದಾರೆ. ನಾವು ಸಣ್ಣ ಬಸವನ ಹುಳುವನ್ನು ನೋಡ್ತೇವೆ ನಮ್ಮ ಪರಿಸರದಲ್ಲಿ. ಇದು ದೊಡ್ಡ ಗಾತ್ರದ ಬಸವನ ಹುಳು. ಇದು ಆಫ್ರಿಕನ್ ದೈತ್ಯ ಬಸವನ ಹುಳು ಅಂತ ಅದನ್ನು ಕರೀತಾರೆ. ನೀವು ಗೂಗಲಲ್ಲಿ ಅಥವಾ ಇನ್ನಿತರ ಯೂಟ್ಯೂಬ್ಗಳಲ್ಲಿ ಸರ್ಚ್ ಮಾಡಿದರೆ ಗೊತ್ತಾಗತ್ತೆ. ಇದು ಕೆಲವು ವರ್ಷಗಳ ಹಿಂದೆ ಕೇರಳದಲ್ಲಿ ಕಂಡು ಬಂದಿತ್ತು ಎನ್ನುವಂಥ ಮಾಹಿತಿ ಇದೆ. ಆ ಬಳಿಕ ಈ ಭಾಗದಲ್ಲೂ ಕೂಡ ತಮಿಳುನಾಡಲ್ಲಿ, ಅದೇ ರೀತಿ ನಮ್ಮ ಭಾಗದಲ್ಲೂ ಕೂಡ ಬೆಳ್ತಂಗಡಿ, ವಿಟ್ಲ ಈ ಭಾಗದಲ್ಲಿ ಇದನ್ನು ಕಂಡವರಿದ್ದಾರೆ. ಇದು ಕೃಷಿಗೆ ಕೂಡ ಒಂದು ಬಾಧೆ ಆಗುವಂಥದ್ದು. ಈ ಹುಳು ಯಾವುದೇ ಗಿಡವನ್ನು ಕೂಡ ಆಕ್ರಮಿಸಿದರೆ ಅದರಲ್ಲಿನ ಎಲ್ಲ ಎಲೆಗಳನ್ನು ಸೇವಿಸ್ತದೆ. ಆ ಪರಿಣಾಮವಾಗಿ ಗಿಡ ಕ್ರಮೇಣ ಸಾಯ್ತದೆ. ಗದ್ದೆಗೆ ಇಳಿದು ಪೈರುಗಳನ್ನು ಕೂಡ ನಾಶ ಮಾಡ್ತವೆ. ಅಲ್ಲದೆ ತೆಂಗಿನ ಮರದ ಬೇರುಗಳನ್ನು ತಿಂದು ಮರ ಇರುವಂಥ ಈ ಹುಳಗಳು ತೆಂಗಿನ ಹಿಂಗಾರ, ಅಡಿಕೆ ಹಿಂಗಾರವನ್ನು ಕೂಡ ತಿಂದು ಆ ಮರವನ್ನು ಕೊಂದು ಬಿಡ್ತದೆ. ತೋಟದಲ್ಲಿನ ಉಪಬೆಳೆಯಾದ ಬಾಳೆ ಗಿಡವನ್ನು ಕೂಡ ಸಂಪೂರ್ಣವಾಗಿ ಆವರಿಸಿ ಬಾಳೆ ಗಿಡದ ಒಟ್ಟಾರೆ ಬೆಳವಣಿಗೆಯನ್ನು ಕೂಡ ಹಾಳು ಮಾಡ್ತದೆ. ಇನ್ನು ಈ ಕೃಷಿ ತೋಟಗಳಲ್ಲಿ ಹೆಚ್ಚಾಗಿ ಕಂಡುಬರ್ತಾ ಇರುವಂಥ ಈ ಹುಳು ಸುಮಾರು 100ಕ್ಕೂ ಹೆಚ್ಚು ಮೊಟ್ಟೆಗಳನ್ನು ಕೂಡ ಇಡ್ತವೆ. ಇದರಿಂದ ಇವುಗಳ ಸಂತತಿ ಕ್ಷಿಪ್ರವಾಗಿ ಹೆಚ್ಚಾಗ್ತದೆ. ಈಗಾಗಲೇ ವಿವಿಧ ಕಾರಣಗಳಿಂದ ನಷ್ಟ ಅನುಭವಿಸಿರುವಂಥ ಇಲ್ಲಿನ ಕೃಷಿಕರು ಈ ಹುಳದ ಬಾಧೆಯಿಂದ ಕೂಡ ಗಾಯದ ಮೇಲೆ ಬರೆ ಎಳೆದಂತಹ ಸ್ಥಿತಿಯಲ್ಲಿದ್ದಾರೆ. ನಮ್ಮೊಂದಿಗೆ ಈ ಪ್ರದೇಶದ ಒಂದಷ್ಟು ಕೃಷಿಕರಿದ್ದಾರೆ. ಹರಿಪ್ರಸಾದ್ ಪಾನತಿಲ ಅವರಿದ್ದಾರೆ, ಉಬಳಕಮೆತ್ತೂರು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು. ಅದೇ ರೀತಿಯಲ್ಲಿ ಕಿರಣ್ ಪಾನತಿಲ ಅವರು ಇದ್ದಾರೆ. ಇವರೆಲ್ಲ ಕಳೆದ ಅನೇಕ ತಿಂಗಳುಗಳಿಂದ ಈ ಒಂದು ಕೃಷಿಗೆ ಆಗಿರುವ ತೊಂದರೆ, ಅದರ ಮೂಲಕ ಏನು ಬಸವನ ಹುಳದ ಮೂಲಕ ಆಗಿರುವ ತೊಂದರೆಯನ್ನು ಎದುರಿಸ್ತಾ ಇರುವವರು. ಎಷ್ಟು ಸಮಯ ಆಯಿತು ಸಾಧಾರಣ ಇದು ಕಂಡು ಬಂದು?
ಸಾಧಾರಣ ಸುಮಾರು 7-8 ತಿಂಗಳ ಹಿಂದೆಯೇ ಬಸವನ ಹುಳು ಕಂಡು ಬರ್ತಾ ಇದೆ. ಮತ್ತು ಈ ಹೆಚ್ಚಿನ ಮಳೆ ಬರುವಂಥ ಸಂದರ್ಭದಲ್ಲಿ ಬಹುಶಃ ಸಂಜೆಯ ಹೊತ್ತಿಗೆ ಸುಮಾರು 6-7 ಗಂಟೆಯಿಂದ ನಂತರ ಅದು ಅದರ ಸಂಚಾರ ಪ್ರಾರಂಭ ಆಗ್ತದೆ. ಪ್ರಾಯಶಃ ಅದು ಸುಮಾರು ಅಡಿಕೆ ಮರದ ತುದಿಯವರೆಗೂ ಹೋಗ್ತದೆ. ಹಿಂಗಾರವನ್ನು ಎಳೆ ಹಿಂಗಾರವನ್ನು ಸಹ ಕಟ್ ಮಾಡ್ತದೆ. ಒಟ್ಟು ಅದರಿಂದಾಗಿ ಒಟ್ಟು ಭಾರಿ ಸಮಸ್ಯೆ ಇನ್ನು ಮುಂದಿನ ದಿನಗಳಲ್ಲಿ ಬರಲಿಕ್ಕಿದೆ.
ಸರಿ, ಔಷಧಿ ಯಾವುದು ಆಗುದಿಲ್ಲ ಅಂತ ಹೇಗೆ?
ಔಷಧಿ ಕೊಟ್ಟಿದ್ದಾರೆ, ಅದನ್ನು ಪ್ರಯೋಗ ಮಾಡಿದ್ದೇವೆ, ಅದು ಸಕ್ಸಸ್ ಅಂತ ಆಗಲಿಲ್ಲ ಇಲ್ಲಿವರೆಗೆ.
ಹಾಂ. ಹ್ಮ್ ಹ್ಮ್ ಹ್ಮ್
ಬೇರೆ ಔಷಧಿ ಅಂತ ಸ್ಪ್ರೇ ಮಾಡಲಿಲ್ಲ ನಾವು.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಇನ್ನೂ ಏನಂತ ಕಂಡು ಹಿಡಿಬೇಕಷ್ಟೇ.
ಬಹುಶಃ ನೀವು ನೋಡ್ತಾ ಇದ್ದೀರಿ, ರಾಶಿ ಹಾಕುವಂತ ಒಂದು 5 ನಿಮಿಷ ರಾಶಿ ಹಾಕಿದ್ರು ಕೂಡ ಒಂದು ಬಕೆಟ್ ಸಿಗತ್ತೆ ಅಲ್ವಾ?
ಸಾಧಾರಣ ಅದನ್ನ ಒಂದು ಹೆಕ್ಕುವ ಕೆಲಸ ಮಾಡಿದ್ರೆ ಸಾಧಾರಣ ಇವರ ತೋಟದಲ್ಲಿ ಸಾಧಾರಣ 1-2 ಕ್ವಿಂಟಲ್ನಷ್ಟು ಸಿಗ್ಬೋದು, ಅಷ್ಟು ಸಿಗ್ಬೋದು.
ಹಾ. ಓ ಹೋ ಹೋ. ಹಾ.
ಅಷ್ಟು ಅದು ಸಂಜೆ ಹೊತ್ತಿಗೆ ನಮಗೆ ಅದು ಎಲ್ಲ ನೆಲದಲ್ಲಿ ಆ ಕಡೆ ಈ ಕಡೆ ಹೋಗುವಂಥ ಮೊಟ್ಟೆ ಸಾಧಾರಣ ಸುಮಾರು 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 ಇದು ಕಾಣ್ತದೆ ಮೊಟ್ಟೆಗಳ ರಾಶಿ.
ಹ್ಮ್. ಮೊಟ್ಟೆಗಳು ಇರ್ತದೆ, ಮೊಟ್ಟೆ ಹೊಡೆದು ಅದು. ಹ್ಮ್. ಹಾ ಹಾ.
ಈ
ಮೊಟ್ಟೆ ಇದು ಹಾಳೆಯಲ್ಲಿ ಜಾಸ್ತಿ ಇರ್ತದೆ. ಅದು ಹಾಳೆ
ಹ್ಮ್
ಗಡೆ.
ಫೋಲ್ಡ್ ಆಗಿ ಇದ್ದಾಗ ಅದರ ಮಧ್ಯದಲ್ಲಿ ಇರ್ತದೆ, ಮರಿ ಇರ್ತದೆ, ಮೊಟ್ಟೆ ಇರ್ತದೆ, ದೊಡ್ಡದು ಇರ್ತದೆ, ತುಂಬ ಬಂದು ಕಂಡು ಬರ್ತದೆ.
ಹ್ಮ್ ಹ್ಮ್ ಹ್ಮ್. ಓಕೆ
ಹಗಲಲ್ಲಿ ಕಾಣುವುದಿಲ್ಲ ನಮಗೆ, ಹಾಳೆಯಲ್ಲಿ ಮಾತ್ರ ಇರ್ತದೆ.
ಓಕೆ. ಅದೇ ಅದೇ.
ರಾತ್ರಿ ಆದ ತಕ್ಷಣ ಎಲ್ಲ ಫುಲ್ಲು ಹೋಗ್ತದೆ.
ಇಲಾಖೆಗೆ, ಕೃಷಿ ಅಥವಾ ತೋಟಗಾರಿಕೆ ಇಲಾಖೆ ಮಾಹಿತಿ ಕೊಟ್ಟಿದ್ದೀರಾ? ಅವ್ರು ಯಾರಾದ್ರು ಬಂದಿದ್ರ?
ತೋಟಗಾರಿಕೆ ಯಾವುದು ಕೊಡಲಿಲ್ಲ ನಮಗೆ.
ಹ್ಮ್.
ಇದು ತಿಳಿದ್ರೆ ಅದರಿಂದ ಪ್ರಥಮ ಅನುಭವ, ಅದು ನಮಗೆ ಏನಾಗ್ತದೆ ಏನು ಅಂತ ಗೊತ್ತಿಲ್ಲ.
ಪ್ರಥಮ ಅನುಭವ ಅಲ್ಲ? ಹಾ ಹಾ.
ಅದು ಮತ್ತು ಈ ತೋಟದಲ್ಲಿರುವ ಹುಲ್ಲು ಬರಲಿಕ್ಕೆ ಬಿಡುವುದಿಲ್ಲ, ಅದು ಚೀರಿದ ತಕ್ಷಣ ಅದನ್ನು ತಿಂದು ಇದು ಮಾಡ್ತದೆ.
ಹ್ಮ್ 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 ಹ್ಮ್.
ನೋಡ್ಬೋದು ನೀವು ತೋಟ ಈಗ.
ಎಸ್. ವೀಕ್ಷಕರೇ, ಇಲ್ಲಿನ ಕೃಷಿಕರು ಹೇಳ್ತಾ ಇದ್ರು ಹಾಳೆಯ ಮಧ್ಯೆ ಇದು ಇರ್ತದೆ, ರಾತ್ರಿ ವೇಳೆ ಹೊರಗೆ ಬರ್ತದೆ ಅಂತ. ನೋಡ್ತಾ ಇದ್ದೀರಿ, ಹಾಳೆಯನ್ನು ಓಪನ್ ಮಾಡ್ತಾ ಇದ್ದೇನೆ ನೋಡಿ, ಇದರ ಪೂರ್ತಿ ಒಳಗೆ ತುಂಬಿ ಹೋಗಿದೆ ಈ ಬಸವನ ಹುಳಗಳು. ಕೆಲ ವರ್ಷದ ಹಿಂದೆ ಈ ಹುಳದ ಬಾಧೆ ತೀವ್ರವಾಗಿತ್ತು, ಆದರೆ ಬಳಿಕ ಒಂದಷ್ಟು ಕಂಡು ಬರಲಿಲ್ಲ. ಈ ಆಫ್ರಿಕನ್ ಬಸವನ ಹುಳುವಿನ ಚಿಪ್ಪು ಗಟ್ಟಿ ಇರುವುದರಿಂದ ಇಲ್ಲಿನ ಯಾವುದೇ ಪಕ್ಷಿಗಳು ಕೂಡ ಇದನ್ನು ತಿನ್ನೋದಿಲ್ಲ. ಬೇಸಿಗೆ ಆರಂಭದಲ್ಲಿ ವಲಸೆ ಬರುವಂತಹ ಈ ದೊಡ್ಡ ಗಾತ್ರದ ಆಫ್ರಿಕನ್ ಕೊಕ್ಕರೆಗಳು ಮಾತ್ರ ಇದನ್ನು ತಿಂತವಂತೆ. ಈ ಕೊಕ್ಕರೆಯ ಕೊಕ್ಕು ಚೂಪಾಗಿರುವುದರಿಂದ ಈ ಆಫ್ರಿಕನ್ ಹುಳಗಳನ್ನು ತಿನ್ನಲು ಅವುಗಳಿಗೆ ಸಾಧ್ಯ ಆಗ್ತದೆ. ಆದರೆ ಅಂತಹ ಕೊಕ್ಕರೆಗಳು ಈ ಭಾಗದಲ್ಲಿ ಇಲ್ಲ. ನೋಡ್ತಾ ಇದ್ದೀರಿ ವೀಕ್ಷಕರೇ, ಪ್ರತಿಯೊಂದು ಹಾಳೆ ಓಪನ್ ಮಾಡಿದಾಗ ಕೂಡ ಅದರ ಒಳಗೆ ಈ ಹುಳಗಳು ಕಂಡು ಬರ್ತಾ ಇದೆ. ದೊಡ್ಡ ಗಾತ್ರದ ಹುಳಗಳು ಇದು. ಇನ್ನು ಈ ಹುಳದ ಬಾಧೆಯಿಂದ ಕೃಷಿಯ ಜೊತೆಗೆ ಮಾನವ ಸಂಕುಲಕ್ಕೆ ಕೂಡ ವಿವಿಧ ರೋಗಗಳು ಬಾಧಿಸ್ತವೆ. ಆಫ್ರಿಕನ್ ಮೂಲದ ಹುಳವೆಂದು ಹೇಳಲಾಗಿರುವ ಈ ಹುಳು ಅಪಾಯಕಾರಿ ಜೀವಿಗಳ ಪಟ್ಟಿಯಲ್ಲಿದೆ ಎನ್ನುವುದನ್ನು ಕೂಡ ಅನ್ನುವ ಮಾಹಿತಿ ಕೂಡ ಇದೆ. ಬಾಳೆಗಿಡದ ಎಲೆಯನ್ನು ಸಂಪೂರ್ಣವಾಗಿ ಈ ಹುಳ ತಿಂತದೆ. ಇದರಿಂದ ಏನು ಶುಭ ಸಮಾರಂಭಗಳಿಗೆ ಬಾಳೆ ಎಲೆಯ ಕೊರತೆಯ ಜೊತೆಗೆ ತೋಟದಲ್ಲಿ ಬಾಳೆಗಿಡ ಕೂಡ ನಾಶ ಆಗುವಂತಹ ಸ್ಥಿತಿ ಇದೆ. ಕೃಷಿಕರಿಗೆ ಮಾರುಕಟ್ಟೆಯ ಕೊರತೆಯ ಜೊತೆಗೆ ಬೆಳೆಗಳಿಗೂ ಹಾನಿಯುಂಟಾಗ್ತಿದ್ದು ಕೃಷಿಕನ ಸಮಸ್ಯೆ ಇಮ್ಮಡಿಗೊಳ್ತಾ ಇದೆ ಎನ್ನುವಂತನ್ನು ಈ ಭಾಗದ ಕೃಷಿಕರು ಹೇಳ್ತಾ ಇದ್ದಾರೆ. ವೀಕ್ಷಕರ, ಇನ್ನೋರ್ವ ಹಿರಿಯ ಕೃಷಿಕರಾಗಿರುವಂತಹ DK Madhava Panathil ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಕಳೆದ ವಾರ ನಮ್ಮ ಕಚೇರಿಗೆ ಬಂದು ಇದನ್ನು ಹಿಡ್ಕೊಂಡು ಬಂದಿದ್ರು, ಇಂಥ ಒಂದು ಸಮಸ್ಯೆ ನಮ್ಮ ತೋಟಗಳಲ್ಲಿ ಇದೆ ಎನ್ನುವುದನ್ನು ಹೇಳಿ.
ನಾನು ಹೆಚ್ಚು ಕಮ್ಮಿ ಒಂದು ವಾರದ ಈಚೆ, ಒಂದು ವಾರದ ಈಚೆ ನಾನು ನೋಡ್ತಾ ಇದ್ದೆ. ಅದ್ಯಾಕೋ ನನಗೆ ಒಂದು ಸಂಶಯ ಆಯಿತು. ಸರಿ, ಅದು ಏನು ಮಾಡ್ತದೆ ಅಂತೇಳಿ ಸ್ವಲ್ಪ ಅದನ್ನು ವಿಮರ್ಶೆ ಮಾಡಲಿಕ್ಕೆ ಹೋದೆ. ನೋಡಿದರೆ ತೆಂಗಿನ ಮರದ ಇದಕ್ಕೆ ಹತ್ತು ಅಂದರೆ ಹಗಲು ನೆಲದ ಇದರಲ್ಲಿ, ರಾತ್ರಿ ಆಗೋ ಮೇಲೆ ಹೋಗೋದು. ಬೆಳಿಗ್ಗೆ ನೋಡಿದರೆ ವಾಪಸ್ ಅಲ್ಲಿಲ್ಲ. ಮತ್ತೆ ವಾಪಸ್ ಒಂದು 11 ಗಂಟೆ ಬಂದು ಹೇಗೆ ನೋಡಿದರೆ ಇರ್ಬೋದು, ಈಗ ಅಡಿಯಲ್ಲೇ ಇದೆ. ಅದನ್ನು ನಾನು ಕುಟ್ಟಿ ಬೀಳಿಸ್ತಾ ಇದ್ದೆ. ಇಲ್ಲಿ ಮೊನ್ನೆ ಬೀಳಿಸುವಾಗ ಕೈಗೆ ಬಿಟ್ಟದ್ದು, ಅದರಲ್ಲಿ ಒಂದು ಥರದ ಮುಳ್ಳು.
ಹಾಂ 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 ಹಾಂ
ಹಾಗೆ ಏನು ಮಾಡಿದೆ, ನನಗೆ ಮೊನ್ನೆ ಇದನ್ನು ಸುದ್ದಿಯವರಿಗೆ ತೋರಿಸ್ಬೇಕು ಅಂತೇಳಿ ನಾನು ಒಂದು ಆಕಾಂಕ್ಷೆಯಲ್ಲಿ ಸ್ವಲ್ಪ ಇದು ಮಾಡಿದೆ.
ಹ್ಞೂ ಎಸ್ ಹ್ಞೂ
ಮಾಡಿ ಆಗುವ ನನಗೆ 5 ಬಗೆ ಇದು ಸಿಕ್ಕಿತು.
ಹ್ಞೂ
ಯಾವುದು ಇದೇ ಗಿಡನ ಹಾಳು ಮಾಡುವಂಥ ಇದು ನನ್ನ ಮನಸ್ಸಲ್ಲಿ ನನಗೆ ನನ್ನಂಥ ಪಾಪದ ಕೃಷಿಕರು ಇದ್ದಾರಲ್ಲ ಅವರಿಗೆ ಮುಖ್ಯ ಇದೆ. ಹಾಗೆ ಅದು ಏನೋ ಮೊನ್ನೆ ಮನಸ್ಸಾಗಿ ನಾನು ತಂದೆ.
ಎಸ್ ಸರಿ ಸರಿ
ತಂದು ವಾಪಸ್ ನಾನು ಮೊನ್ನೆ ವಾಟ್ಸಪ್ಪಲ್ಲಿ ಹಾಕಿ ಕೇಳಿದ್ವಿ.
ಹ್ಞೂ ಹ್ಞೂ
ಅದನ್ನು ವಾಪಸ್ ನನ್ನ ಹತ್ರ ಅಂತ ಫೋನ್ ಇಲ್ಲ, ಅಲ್ಲಿ ನನ್ನ ಮನೆಯಲ್ಲಿ ಹೋಗಿ ಅವ್ರ ಹತ್ರ ಹೇಳಿ ವಾಟ್ಸಪ್ಪಿಗೆ ಹಾಕಿದೆ.
ಸರಿ ಸರಿ
ಮತ್ತು ಇವರ ತೋಟದಲ್ಲಿ ವಿಕಷ್ಟುಂಟು, ನಾನು ನೋಡಿದ್ದೇನೆ. ಅವ್ರ ತೋಟದಲ್ಲಿ ಕೊಲ್ಲಿಗೂ ಒಂದೇನೆ. ಈಗ ನನ್ನ ತೋಟದಲ್ಲಿ ತೋರಿಸ್ಬೋದು ಈಗ ತೆಂಗಿನ ಮರದಲ್ಲಿ.
ಅಲ್ಲ. ಇನ್ನು ಕಾಫಿ ಗಿಡ ಇರ್ಬೋದು, ಕರಿಮೆಣಸು ಬಳ್ಳಿ, ಬಾಳೆ, ಅಡಕೆ, ಶುಂಠಿ ಎಲ್ಲ ಗಿಡದಲ್ಲೂ ಕೂಡ ಪುಟ್ಟ ಪುಟ್ಟ ಶಂಖದಂತೆ ನೇತಾಡ್ತಾ ರೈತರಿಗೆ ತಲೆನೋವಾಗಿರುವಂಥ ಈ ಆಫ್ರಿಕನ್ ದೈತ್ಯ ಶಂಕು ಹುಳಗಳು ಈ ಭಾಗದಲ್ಲಿ ಕಾಣಿಸಿಕೊಂಡಿರುವಂಥದ್ದು ಇದೇ ಪ್ರಥಮವಾಗಿ. ವೀಕ್ಷಕರೇ ನೋಡ್ತಾ ಇದ್ದೀರಿ, ಎಲ್ಲ ಗಾತ್ರದ ಬಸವನ ಹುಳಗಳು ಕೂಡ, ಸಣ್ಣ ಮರಿಗಳು, ದೊಡ್ಡ, ಸ್ವಲ್ಪ ದೊಡ್ಡ ಬಸವನ ಹುಳು,
ಇದರಲ್ಲಿ ಒಂದೇ ಥರ 5 ಥರ ಉಂಟು.
ದೊಡ್ಡ ಗಾತ್ರದ ಹುಳು. ಬಹುಶಃ ಇಲ್ಲಿ ಅದರ ಹುಲ್ಲು ಕೂಡ ತಿಂತ ಅಂತ ಹೇಳ್ತಾ ಇದ್ರು, ಹೇಳಿ.
ಹೌದು, ಈ ಥರದ ಗಿಡ ಉಂಟಲ್ಲ, ಈ ಥರದ ಗಿಡವನ್ನು ತುಂಬ ತಿಂತದೆ ಅದು.
ಹ್ಮ್ ಹಾ
ಅದು ನಾವು ಇಲ್ಲಿ ಕಳೆ ತೆಗೆದು ಬೇಸಿಗೆಯಲ್ಲೇ ತೆಗೆದಿದ್ದೇವೆ. ಅದರಿಂದ ನಂತರ ಅದು ಚಿಗುರಿ ಬರುವಾಗ ಫುಲ್ಲು ತಿಂತಾ ಉಂಟು.
ಹ್ಮ್
ಇಲ್ಲಿ ಬರಲೇ ಇಲ್ಲ ನೋಡಿ, ಇಷ್ಟಾಗಲ ಇದಿದೆ, ಅದು ಕೆಸ ಅದು ಇದೆಲ್ಲ ಬಂದಿದೆ, ಹುಲ್ಲು ಬರಲಿಲ್ಲ.
ಹ್ಮ್ ಓಕೆ.
ಬಂದ ತಕ್ಷಣ ತಿಂತದೆ ಅದನ್ನು. ಈ ನಮ್ಮ ಸ್ಥಳೀಯ ಭಾಷೆಯಲ್ಲಿ ಕುರ್ಕಿಲು ಅಂತ ಹೇಳ್ತೇವೆ ನಾವು, ಅದನ್ನು ಸಹ ತಿಂತದೆ ಹೈಯೆಸ್ಟ್.
ಹಾಂ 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 ಹಾಂ
ಹಾಗೆ ರಥಪುಷ್ಪ ಸಹ ತಿಂತದೆ ಮರದಲ್ಲಿ.
ಓಹೋ
ರಾತ್ರಿ ಬಂದರೆ ರಥಪುಷ್ಪ ಮರದಲ್ಲಿ ತುಂಬ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ
ಮೂಲತಃ ಪೂರ್ವ ಆಫ್ರಿಕಾದ ಈ ಹುಳು ಭಾರತದಲ್ಲಿ 1847ರಲ್ಲಿ ಕಾಣಿಸಿಕೊಂಡಿದೆ ಎನ್ನುವಂತಹ ಮಾಹಿತಿ ಇದೆ. ಮಳೆಗಾಲದಲ್ಲಿ ಹೇರಳವಾಗಿ ಕಾಣಿಸಿರುವಂಥ ಈ ಹುಳು ರಾತ್ರಿ ವೇಳೆಯಲ್ಲಿ ಹೆಚ್ಚು ಚುರುಕಾಗಿ ಮಳೆಗಾಲದ ಪ್ರಾರಂಭದಲ್ಲಿ ಇದರ ಕಾರ್ಯಚಟುವಟಿಕೆ ಆರಂಭಗೊಳ್ತದೆ. ಎಲ್ಲ ಬೆಳೆಗಳು ಅಂದರೆ ಈಗ ಹೇಳಿರುವ ಬೆಳೆಗಳ ಜೊತೆಗೆ ಪಪ್ಪಾಯ, ರಬ್ಬರ್, ಕೊಕ್ಕೋ ಬೆಳೆ, ಬಾಳೆ, ಅಡಕೆ ಸೇರಿದಂತೆ ವಿವಿಧ ಜಾತಿಯ ಸಸ್ಯಗಳಿಗೆ ಇದು ಹಾನಿ ಮಾಡ್ತವೆ ಎನ್ನುವಂಥದ್ದನ್ನು ಕೃಷಿಕರು ಹೇಳ್ತಾರೆ. ಇದರ ಜೀವಿತಾವಧಿ ಸುಮಾರು 3ರಿಂದ 5 ವರ್ಷಗಳ ಅಂತೆ, ಕೆಲವು 9 ವರ್ಷಗಳು ಕೂಡ ಜೀವಿಸಿರುವುದು ಕೂಡ ಇದೆ ಎನ್ನುವಂಥದ್ದು ಕೂಡ ಮಾಹಿತಿ ಲಭಿಸ್ತಾ ಇದೆ. ಕ್ರಿಮಿನಾಶಕ ಔಷಧ ಬಳಕೆಯಿಂದ ಕೂಡ ಈ ಹುಳುಗಳು ಸಾಯೋದಿಲ್ಲ ಎನ್ನುವುದನ್ನು ಕೂಡ ಜನ ಅರ್ಥ ಮಾಡಿಕೊಂಡಿದ್ದಾರೆ. ಹಾಗಾಗಿ ಇಲಾಖೆಗಳು ಕೂಡ ಈ ಬಗ್ಗೆ ಗಮನ ಹರಿಸಬೇಕಾದ ಅಗತ್ಯ ಇದೆ. ಈ ಆಫ್ರಿಕನ್ ಬಸವನ ಹುಳಗಳು ಸುಮಾರು 10 ವರ್ಷಗಳ ಹಿಂದೆ ಆಲಂಕಾರು ಭಾಗದಲ್ಲಿ ಮೊದಲು ಕಾಣಿಸಿಕೊಂಡಿತು. ನವಿಲು, ಕೊಕ್ಕರೆ, ಹಕ್ಕಿಗಳು ಹುಳಗಳನ್ನು ತಿಂದು ನಾಶ ಮಾಡಿದೆ. ಇವುಗಳ ಜೊತೆಗೆ 3 ವರ್ಷಗಳಿಂದ ತೋಟದಲ್ಲಿ ಚಿಪ್ಪಿನ ಹೊರತು ಹುಳಗಳಿರಲಿಲ್ಲ. ಆದರೆ ಈ ಭಾಗದಲ್ಲಿ ಅಂದರೆ 2019ರಲ್ಲಿ CPCRIನ ವಿಜ್ಞಾನಿಗಳ ತಂಡ ಹಲವು ತೋಟಗಳಿಗೆ ಭೇಟಿಯನ್ನು ನೀಡಿತ್ತು. ಇಲ್ಲಿನ ಅಂದರೆ ಹೆಚ್ಚುವ ತೇವಾಂಶ ಇರುವ ನದಿ ತೀರದ ಪ್ರದೇಶಗಳಲ್ಲಿ ಇದು ಹೆಚ್ಚಾಗಿ ಕಾಣಸಿಗ್ತದೆ ಎನ್ನುವಂಥ ಒಂದು ಸಂಶೋಧನೆ ಅವರ ಸಂಶೋಧನೆಯ ಮಾಹಿತಿಯಿಂದ ತಿಳಿದು ಬಂದಿರುವಂಥದ್ದು. ಪ್ರತಿ ರೈತರ ತೋಟದಲ್ಲಿ ಸಾವಿರಗಟ್ಟಲೆ ಇರುವಂತಹ ಹುಳಗಳನ್ನು ನಾಶ ಮಾಡಲು ಕೆಜಿಗಟ್ಟಲೆ ಉಪ್ಪಿನ ಅವಶ್ಯವಿದೆ. ಹುಳನಾಶ ಕೃಷಿಕರಿಗೆ ಸವಾಲಾಗಿದೆ. ಸಮಸ್ಯೆಗೆ ಶಾಶ್ವತ ಪರಿಹಾರದ ಅಗತ್ಯ ಇದೆ. ಕೃಷಿ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಅಗತ್ಯ ಕ್ರಮ ತೆಗೆದುಕೊಳ್ಳಬೇಕು ಎನ್ನುವುದು ಕೂಡ ರೈತರ ಆಗ್ರಹ ಆಗಿದೆ. ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ ಈ ಒಂದು ಹುಳದ ಬಾಧೆಯನ್ನು. ಅದರ ಜೊತೆಗೆ ಇಲ್ಲಿನ ಕೃಷಿಕರು ಕೂಡ ತಮ್ಮ ಆತಂಕವನ್ನು ತೋಡಿಕೊಂಡಿದ್ದಾರೆ. ನಮ್ಮ ಇಲಾಖೆಗಳು ಕೂಡ ಈ ಕಡೆ ಗಮನ ಹರಿಸಬೇಕು, ಇದರ ಬಗ್ಗೆ ಒಂದು ಪರಾಮರಿಸಬೇಕು. ಇಲ್ಲಿ ಭೇಟಿ ನೀಡಿ ಯಾವ ಕಾರಣಕ್ಕೆ ಇದು ಬರ್ತದೆ ಅಥವಾ ಇದಕ್ಕೆ ಏನು ಮಾರ್ಗೋಪಾಯಗಳು, ಪರಿಹಾರಗಳು ಅಥವಾ ಔಷಧಿ ಏನಾದರೂ ಇದೆಯಾ ಎನ್ನುವುದನ್ನು ಅವರು ಕೂಡ ಕಂಡುಕೊಳ್ಳಬೇಕು ಎನ್ನುವುದು ನಮ್ಮ ಒತ್ತಾಯ ಕೂಡ. ಈಗಾಗಲೇ ಅನೇಕ ಕೃಷಿಕರು ಮಾತನಾಡಿದ್ದಾರೆ. ಈಗಾಗಲೇ ಹಳದಿ ರೋಗ, ಎಲೆಚುಕ್ಕಿ ರೋಗ, ನುಸಿ ರೋಗ ಇಂಥ ಅನೇಕ ರೋಗಗಳಿಂದ ಕೃಷಿಕರು ತತ್ತರಿಸ್ತಾ ಇರುವಂತಹ ಈ ದಿನಗಳಲ್ಲಿ ಇದೀಗ ಆಫ್ರಿಕನ್ ಹುಳ ಬಾಧೆ ಕೂಡ ನಮ್ಮ ಕೃಷಿಕರ ತೋಟಗಳನ್ನು ಆಪೋಷಣ ತೆಗೆದುಕೊಳ್ತಾ ಇದೆ, ತೊಂದರೆ ಆಗ್ತಾ ಇದೆ. ಹಾಗಾಗಿ ಇಲಾಖೆಗಳು ಕೂಡ ಎಚ್ಚೆತ್ತುಕೊಳ್ಳಬೇಕು ಎನ್ನುವುದು ನಮ್ಮ ವಿನಂತಿ ಕೂಡ. ಈ ಒಂದು ಆಫ್ರಿಕನ್ ಹುಳ ಬಾಧಿತ ತೋಟದಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಂಬಳ್ಳಕ, ಸುದ್ದಿ ಬಳಗದ ಕುಶಾಂತ್ ಕೊರತೆಡಕ, ಕೃಷ್ಣ ಬೆಟ್ಟ ಜೊತೆ ದುರ್ಗಾಕುಮಾರ್ ನಾಯಕರೇ, Suddi News Sullia.
ಇದೀಗ sullia ನಗರದಲ್ಲಿ ಭಾರೀ ರಿಯಾಯಿತಿಯ ಕೊಡುಗೆ. ನೇರವಾಗಿ ಗಾರ್ಮೆಂಟ್ಸ್ ಮುಖಾಂತರ ರಿಟೇಲ್ ಗ್ರಾಹಕರಿಗೆ ಅಪ್ ಟು 80% ವರೆಗೆ ರಿಯಾಯಿತಿಯ ಮಾರಾಟ. Banaras cotton silk, georgette, chiffon, Bengali cotton, crepe silk, Gadwal cotton, Poonam ಮತ್ತು ಇನ್ನು ಹಲವಾರು ರೀತಿಯ ಸೀರೆಗಳು ಲಭ್ಯವಿದೆ. ಕೇವಲ 150 ರೂಪಾಯಿಗೆ ಮಾತ್ರ. ರು 550ರಿಂದ 950ರವರೆಗೆ ಮಾರಾಟವಾಗುವ ಬ್ರಾಂಡೆಡ್ ಬಟ್ಟೆಗಳು ಕೇವಲ ರೂಪಾಯಿ 200ರಿಂದ 250 ರೂಪಾಯಿಗಳು ಮಾತ್ರ. Branded office wear, T shirt, night pant, acrylic collar T shirt, sport wear T shirt, loose neck T shirt, round neck T shirt, track pants, Rajasthani printed cotton kurti, Ahmedabad printed cotton kurti, cotton patch work kurti, ladies nighty, Patiala pant, leggings, palazzo pant.
XL, XXL, XXXL T ಶರ್ಟ್ಗಳು ದೊರೆಯುತ್ತದೆ. Bra panties, slip, sports bra, cotton tights ದೊರೆಯುತ್ತದೆ. Jeans pant, cotton pant, formal pant, plaza set ಕೇವಲ 400 ರೂಪಾಯಿಗಳು ಮಾತ್ರ. ಕೆಲವೇ ದಿನಗಳು ಮಾತ್ರ. ಇಂದೇ ಭೇಟಿ ನೀಡಿರಿ. ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣದ ಹಿಂಭಾಗ, sullia. ದೂರವಾಣಿ ಸಂಖ್ಯೆ 9886859823. sullia ದ ಜನತೆಗೆ ಸುವರ್ಣ ಅವಕಾಶ. ಇಂದೇ ಭೇಟಿ ನೀಡಿರಿ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.